NCIB ಟೈಮ್ಸ್ಗೆ ಸ್ವಾಗತ. ಪ್ರತಿಪಕ್ಷ ನಾಯಕ R. Ashok ಅವರು ನಿನ್ನೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಕಾಂಗ್ರೆಸ್ನ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ಆಡಳಿತದ ವಿರುದ್ಧ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನ ಘೋಷಣೆ ಮಾಡಿದೆ, ಆದರೆ ಮನೆಯ ಮಹಾಲಕ್ಷ್ಮಿಗೆ ಬದುಕುವಂತಹ ಭಾಗ್ಯ ಇಲ್ಲ. ರಾಜ್ಯದಲ್ಲಿ ನೇಹಾ, ಮೀನಾ, ಅಂಜಲಿಯ ಹತ್ಯೆಯಾಗಿದೆ. ಹೆಣ್ಣು ಮಕ್ಕಳ ಪ್ರಾಣಕ್ಕೆ ಇಲ್ಲಿ ಬೆಲೆ ಇಲ್ಲದಂತಾಗಿದೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ಆಡಳಿತದ ವಿರುದ್ಧ, ಸಿದ್ದರಾಮಯ್ಯ ಅವರ ವಿರುದ್ಧ ಕಿಡಿಕಾರಿದ್ದಾರೆ.
ಮುಖ್ಯಮಂತ್ರಿಗಳು ಕೂಡ ರಾಜ್ಯದ ಜನತೆಗೆ ಧನ್ಯವಾದಗಳನ್ನ ಹೇಳಿದ್ದಾರೆ. ಅವರು ಕರ್ನಾಟಕದಲ್ಲಿ ಆಗ್ತಾ ಇರುವಂತ ಕೊಲೆಗಳಿಗೆ ಧನ್ಯವಾದ ಹೇಳಿದಾರೋ ಅಥವಾ ಕೊಲೆಗಡುಕರಿಗೆ ಧನ್ಯವಾದ ಹೇಳಿದಾರೋ ಅಥವಾ ನಮ್ಮ ಸರ್ಕಾರದ ಅವಧಿ ಮುಗೀತು ಅದಕ್ಕೆ ಬಾಯ್ ಬಾಯ್ ಅಂತ ಗುಡ್ ಬೈ ಹೇಳಿದಾರೋ ಅರ್ಥ ಆಗಿಲ್ಲ. ಮುಖ ಕಳೆ ನೋಡ್ತಾ ಇದ್ರೆ ಅವರ ಸರ್ಕಾರದ ಅವಧಿಯ ಕೊನೆಯ ಕ್ಷಣಗಳನ್ನ ಎದುರಿಸ್ತಾ ಇರುವಂತ ಮುಖವಾಣಿ ಅವರದು ಕಾಣ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಕೊಲೆಗಡುಕರಿಗೆ ಹರ್ಷ, 1 ಇಯರ್ ಖಜಾನೆ ಫುಲ್ ಕ್ಲಿಯರ್, ಖಾಲಿ ಖಾಲಿ. ಒಂದು ವರ್ಷ ಸಮಸ್ಯೆಗಳು ನೂರೊಂದು. ಕಾಂಗ್ರೆಸ್ ಸರ್ಕಾರ ಬಂತು, ಜನರ ಮುಖದಲ್ಲಿ ಹರ್ಷ ಇಲ್ಲ. ಒಂದು ವರ್ಷ ಕಾಂಗ್ರೆಸ್ ಅವರು ಲೂಟಿಗೆ ಎಷ್ಟು ಕೋಟಿ ಅನ್ನೋದು ಲೆಕ್ಕ ಹಾಕ್ತಾ ಇದ್ದಾರೆ ಜನ. ಸ್ನೇಹಿತರೆ, ನೇಹಾ, ಮೀನಾ, ಅಂಜಲಿ ಮಹಾಲಕ್ಷ್ಮಿಯರು, ಮನೆ ಮಹಾಲಕ್ಷ್ಮಿಯರು. ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ ಮಹಾಲಕ್ಷ್ಮಿ ಯೋಜನೆ, ಲಕ್ಷ್ಮಿ. ಆದರೆ ನಮ್ಮ ಮನೆಯ ಮಹಾಲಕ್ಷ್ಮಿಗಿಲ್ಲ ಬದುಕುವ ಭಾಗ್ಯ. ನೇಹಾ ಆಯ್ತು, ಮೀನಾ ಆಯ್ತು, ಅಂಜಲಿ ಆಯ್ತು, ಮುಂದೆ ಯಾರು ಅನ್ನೋದನ್ನ ನಮ್ಮ ಹೆಣ್ಣು ಮಕ್ಕಳು ಕಾಯ್ತಾ ಇದ್ದಾರೆ. ಕಾಲೇಜ್ಗೆ ಹೋದ್ರೆ ಗ್ಯಾರಂಟಿ ಇಲ್ಲ, ಮನೆಯಿಂದ ಆಚೆ ಬಂದ್ರೆ ಗ್ಯಾರಂಟಿ ಇಲ್ಲ, ಮದುವೆ ಮನೆಗೆ ಹೋಗಿ ನಿಶ್ಚಿತಾರ್ಥ ಆದ್ರೆ ಗ್ಯಾರಂಟಿ ಇಲ್ಲ. ಈ ಸರ್ಕಾರ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಇಲ್ಲದಂತ ಸರ್ಕಾರ. ಏನ್ ಫ್ರೀ ಕೊಟ್ರೆ ಏನು, ಬಸ್ ಫ್ರೀ ಕೊಟ್ರೆ ಏನು, ವಿದ್ಯುತ್ ಶಕ್ತಿ ಫ್ರೀ ಕೊಟ್ರೆ ಏನು, ಬದುಕುವ ಅವಕಾಶವನ್ನೇ ಈ ಸರ್ಕಾರ ಕಿತ್ಕೊಂಡ್ಬಿಟ್ಟಿದೆ. ಇವತ್ತು ಸನ್ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳಿದ್ದಾರೆ, ಅಂಜಲಿಯ ಕೊಲೆ ಹಿಂದೆ ಪೊಲೀಸರ ಲೋಪ ಅಂತೇಳಿ. ಸರ್ಕಾರನೇ ಒಪ್ಕೊಂಡ್ಮೇಲೆ ಪೊಲೀಸರು ಲೋಪ ಅಂದ್ಮೇಲೆ ಪೊಲೀಸ್ ಯಾರ ಅಡಿಯಲ್ಲಿ ಬರ್ತತೆ? ಏನ್ ಮೋದಿ ಅಡಿಯಲ್ಲಿ ಬರ್ತತೆ? ಕೇಂದ್ರ ಸರ್ಕಾರದ ಅಡಿ, ನಿಮ್ಮ ಅಡಿಯಲ್ಲೇ ಬರುತ್ತೆ. ಸರ್ಕಾರನೇ ಲೋಪ ಅಂತ ಹೇಳಿದ್ಮೇಲೆ ನಿಮ್ ಯೋಗ್ಯತೆಗೆ ಯಾಕೆ ಈ ಸರ್ಕಾರ ಬದುಕಿರ್ಬೇಕು? ಯಾಕಿರ್ಬೇಕು ನಿಮ್ ಸರ್ಕಾರ ಈಗ?